ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ. ಮೊಳಕಾಲ್ಮೂರು ಏತಕ್ಕಾಗಿ ಪ್ರಸಿದ್ಧಿ ಪಡೆದಿದೆ? ಕರ್ನಾಟಕದಲ್ಲಿರುವಂತಹ, ಕರ್ನಾಟಕ ರಾಜ್ಯದಲ್ಲಿರುವ ಮೊಳಕಾಲ್ಮೂರು ಯಾವುದಕ್ಕೆ ಪ್ರಸಿದ್ಧಿ ಪಡೆದಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ ರೇಷ್ಮೆಗೆ ಪ್ರಸಿದ್ಧಿ ಪಡೆದಿದೆ. Option A is the right answer. ಮೊಳಕಾಲ್ಮೂರಿನ ಈ ರೇಷ್ಮೆ ಸೀರೆಗೆ ಜಿ ಐ ಟ್ಯಾಗ್ ದೊರೆತಿದೆ. ಕಾಂಚೀವರಂ ಸೀರೆಗೆ ಜಿ ಐ ಟ್ಯಾಗ್ ದೊರೆತಿದೆ. ಕಾಂಚೀವರಂ. ಈ ಮೊಳಕಾಲ್ಮೂರು ಇದೆಯಲ್ಲ, ಮೊಳಕಾಲ್ಮೂರು ಇದು ಕಾಂಚೀವರಂ ಸೀರೆಗೆ ಅತ್ಯಂತ ಪ್ರಸಿದ್ಧಿಯಾಗಿದ್ದು ರೇಷ್ಮೆ ಬೆಳೆಗೆ, ರೇಷ್ಮೆ ಕೃಷಿಗೆ ಪ್ರಸಿದ್ಧ ಆಗಿರುವಂಥದ್ದು. Option A is the right answer. ಭಾರತದಲ್ಲಿ ಹೆಚ್ಚಿನ ಏಲಕ್ಕಿಯನ್ನ ಇಲ್ಲಿ ಬೆಳೆಯಲಾಗುತ್ತೆ. ಸರಿಯಾದ ಉತ್ತರ ಕರ್ನಾಟಕ. ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಿನ ಏಲಕ್ಕಿಯನ್ನು ಬೆಳೆಯಲಾಗುತ್ತೆ. Option D is the right answer. ಕರ್ನಾಟಕದಲ್ಲಿ ಹೆಚ್ಚಾಗಿ ಜೋಳವನ್ನು ಬೆಳೆಯುವ ಜಿಲ್ಲೆಗಳು ಯಾವುವು? ಸರಿಯಾದ ಉತ್ತರ ಆಪ್ಷನ್ ಎ ಗುಲ್ಬರ್ಗ, ಧಾರವಾಡ, ದಾವಣಗೆರೆ. ಉತ್ತರ ಕರ್ನಾಟಕ ಭಾಗದ ಗುಲ್ಬರ್ಗ, ಧಾರವಾಡ ಮತ್ತು ದಾವಣಗೆರೆಯಲ್ಲಿ ಹೆಚ್ಚಾಗಿ ಜೋಳವನ್ನು ಬೆಳೆಯಲಾಗುತ್ತೆ. Option A is the right answer. ತೊಗರಿ ಬೇಳೆ ನಿಗಮದ ಕೇಂದ್ರ ಸ್ಥಾನ ಎಲ್ಲಿದೆ? ಸರಿಯಾದ ಉತ್ತರ ಇದು ಗುಲ್ಬರ್ಗದಲ್ಲಿದೆ. Option D is the right answer. ಮತ್ತು ಗುಲ್ಬರ್ಗ ಜಿಲ್ಲೆ ಏನಿದೆ ಇದು ದೇಶದಲ್ಲಿಯೇ ಅತ್ಯಂತ ಹೆಚ್ಚು ತೊಗರಿಯನ್ನು ಬೆಳೆಯುವಂತಹ ಒಂದು ಜಿಲ್ಲೆಯಾಗಿದೆ. ಅದರ ಜೊತೆಗೆ ರಾಜ್ಯಗಳ ಪಟ್ಟಿಯಲ್ಲಿ ಭಾರತದಲ್ಲಿ ಕರ್ನಾಟಕವೇ ಅತ್ಯಂತ ಹೆಚ್ಚು ತೊಗರಿಯನ್ನು ಬೆಳೆಯುತ್ತೆ. Option D is the right answer. ಏಷ್ಯಾದಲ್ಲಿ ಅತ್ಯಂತ ಹೆಚ್ಚು ತೊಗರಿ ಬೆಳೆಯುವ ಕರ್ನಾಟಕದ ಜಿಲ್ಲೆ ಯಾವುದು? ಸರಿಯಾದ ಉತ್ತರ Gulbarga. Option D is the right answer. Chikkodi taluk ಯಾವ ಬೆಳೆಗೆ ಹೆಸರುವಾಸಿಯಾಗಿದೆ? ಸರಿಯಾದ ಉತ್ತರ ಇದು ಹೊಗೆ ಸೊಪ್ಪು ಬೆಳೆಗೆ ಹೆಸರುವಾಸಿಯಾಗಿದೆ. Option C is the right answer. ಭಾರತದಲ್ಲಿ ಹೊಗೆ ಸೊಪ್ಪು ಬೆಳೆಯುವಂಥ ರಾಜ್ಯಗಳ ಪಟ್ಟಿಯನ್ನು ನೋಡ್ತಾ ಹೋದರೆ ಆಂಧ್ರ ಪ್ರದೇಶ ಮೊದಲ ಸ್ಥಾನದಲ್ಲಿದೆ. ಆಂಧ್ರದಲ್ಲಿ ಹೆಚ್ಚು ಹೊಗೆ ಸೊಪ್ಪನ್ನು ಬೆಳೆಯಲಾಗುತ್ತೆ. ಆಂಧ್ರವನ್ನು ಬಿಟ್ಟರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. Karnataka in second place. So ಕರ್ನಾಟಕದ ಚಿಕ್ಕೋಡಿ ತಾಲೂಕು ಹೊಗೆ ಸೊಪ್ಪು ಬೆಳೆಗೆ ಅತ್ಯಂತ ಪ್ರಸಿದ್ಧಿಯಾಗಿರುವಂಥದ್ದು. Option C is the right answer. ಕರ್ನಾಟಕದ ಪಂಜಾಬ್ ಎಂದು ಕರೆಸಿಕೊಳ್ಳುವ ಜಿಲ್ಲೆ ಯಾವುದು? ಪಂಜಾಬ್ ಅಂತ ಯಾಕೆ ಕರೆಸಿಕೊಳ್ಳುತ್ತೆ ಅಂತ ನಮಗೆ ಮೊದಲು ಗೊತ್ತಿರಬೇಕು. ಯಾಕಂದರೆ ಪಂಜಾಬನ್ನು ಭಾರತದ ಪಂಚ ನದಿಗಳ ಬೀಡು ಅಂತೇಳಿ ಕರಿತೀವಿ. ಸೊ ಕರ್ನಾಟಕದ ಪಂಚ ನದಿಗಳ ಬೀಡು, ಕರ್ನಾಟಕದ ಪಂಜಾಬ್ ಯಾವುದು ಅಂತ ಕೇಳಿದ್ರೆ ವಿಜಯಪುರ ಜಿಲ್ಲೆ. Option D is the right answer. ಕರ್ನಾಟಕದ ವಿಜಯಪುರ ಜಿಲ್ಲೆಯಲ್ಲಿ ಐದು ನದಿಗಳು ಹರಿತವೆ. ಘಟಪ್ರಭಾ, ಮಲಪ್ರಭಾ, ಕೃಷ್ಣ, ಭೀಮಾ ಈ ನದಿಗಳು ಕರ್ನಾಟಕದ ವಿಜಯಪುರದಲ್ಲಿ ಹರಿಯುತ್ತಿದ್ದು ಕರ್ನಾಟಕದ ಪಂಜಾಬ್ ಅಂತೇಳಿ ಕರೆಸಿಕೊಂಡಿದೆ. Option D is the right answer.
ರಾಗಿಯನ್ನು ಇಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತೆ. ಸರಿಯಾದ ಉತ್ತರ ಕರ್ನಾಟಕದಲ್ಲಿ. ಕರ್ನಾಟಕ ರಾಗಿ ಬೆಳೆಯುವಂಥ ಕ್ಷೇತ್ರ ಮತ್ತು ಉತ್ಪಾದನೆಯಲ್ಲಿ ಎರಡರಲ್ಲೂ ಮೊದಲ ಸ್ಥಾನದಲ್ಲಿದೆ. ಅತ್ಯಂತ ಹೆಚ್ಚು ಬೆಳೆಯುವ ಕ್ಷೇತ್ರವನ್ನು ಕೂಡ ಕರ್ನಾಟಕದಲ್ಲೇ ಒಳಗೊಂಡಿರುವಂಥದ್ದು ಮತ್ತು ಉತ್ಪಾದನೆ ಕೂಡ, ಈ ಎರಡರಲ್ಲಿಯೂ ಕರ್ನಾಟಕ ಭಾರತದಲ್ಲಿ ಫಸ್ಟ್ ಪ್ಲೇಸಲ್ಲಿ ನಿಲ್ಲುತ್ತೆ. ಏಷ್ಯಾದ ಮೊದಲ ಭತ್ತ technology park, rice technology park ಇದೆಯಲ್ಲ, ಇದು ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಗಂಗಾವತಿಯಲ್ಲಿ ಇರುವಂಥದ್ದು. Option C is the right answer. Gangavathi ಬಳಿಯ ನವಲಿ ಕಾರಟಗಿಯಲ್ಲಿ ಇರುವಂಥದ್ದು. Option C is the right answer. Karnataka ರಾಜ್ಯದಲ್ಲಿ ಗರಿಷ್ಠ ಪ್ರಮಾಣದಲ್ಲಿ ಉತ್ಪಾದನೆಯಾಗುವ ಕಾಫಿಯ ಬೆಳೆ ಯಾವುದು? ಸರಿಯಾದ ಉತ್ತರ Robusta. Option B is the right answer. ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ ಯಾವುದು? ಸರಿಯಾದ ಉತ್ತರ Karnataka. Option D is the right answer. ಕರ್ನಾಟಕದಲ್ಲಿ ರೇಷ್ಮೆ ಪಟ್ಟಣ ಎಂದು ಹೆಸರಾದ ಊರು ಯಾವುದು? ಸರಿಯಾದ ಉತ್ತರ ರಾಮನಗರ. ರಾಮನಗರವನ್ನು ಸಿಲ್ಕ್ ಸಿಟಿ, ಸಿಲ್ಕ್ ಟೌನ್, ರೇಷ್ಮೆ ಪಟ್ಟಣ, ರೇಷ್ಮೆ ನಗರ ಅಂತೇಳಿ ಕೂಡ ಕರಿತೀವಿ. Option B is the right answer. ಕರ್ನಾಟಕದಲ್ಲಿ ಭೂ ಹಿಡುವಳಿಯ ಮೇಲೆ ಪರಿಮಿತಿಯನ್ನು ಜಾರಿಗೆ ತಂದ ವರ್ಷ ಯಾವುದು? ಸರಿಯಾದ ಉತ್ತರ ನೈನ್ಟೀನ್ ಸೆವೆಂಟಿ ಟು, ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಉಳುವವನಿಗೆ ನೆಲದೊಡೆಯ, ಉಳುದು ಉಳುವವನೇ ನೆಲದೊಡೆಯ ಅನ್ನುವಂಥ ಕಾಯ್ದೆ ಬಂತಲ್ಲ, ಆಗ ಕರ್ನಾಟಕದಲ್ಲಿ ಭೂ ಹಿಡುವಳಿಯ ಮೇಲೆ ಪರಿಮಿತಿಯನ್ನ ಜಾರಿಗೆ ತರಲಾಯಿತು. ಕರ್ನಾಟಕದ ಯಾವ ಜಿಲ್ಲೆಯು ಕಿತ್ತಳೆ ನಾಡು ಎಂದು ಕರೆಸಿಕೊಂಡಿದೆ? ಸರಿಯಾದ ಉತ್ತರ ಕರ್ನಾಟಕದಲ್ಲಿ ಕೊಡಗು ಜಿಲ್ಲೆ ಇದೆಯಲ್ಲ, ಇದು ಕಿತ್ತಳೆ ನಾಡು ಅಂತ ಹೇಳಿ ಕರ್ಕೊಂಡು ಕರೆಸಿಕೊಂಡಿದೆ. ಭಾರತದಲ್ಲಿ ಕೊಡ ಈ ಕಿತ್ತಳೆ ಬೆಳೆಯುವಂಥ ರಾಜ್ಯಗಳನ್ನು ನೋಡ್ತಾ ಹೋದ್ರೆ ನಾವು ಮಹಾರಾಷ್ಟ್ರ ಫಸ್ಟ್ ಪ್ಲೇಸಲ್ಲಿ ನಿಲ್ಲುತ್ತೆ. ಮಹಾರಾಷ್ಟ್ರದ ನಂತರ ತಮಿಳುನಾಡು ಕಿತ್ತಳೆಯನ್ನು ಹೆಚ್ಚು ಬೆಳೆಯುವಂಥ ರಾಜ್ಯಗಳು. ನಂತರ ಕರ್ನಾಟಕ ನಿಲ್ಲುತ್ತೆ. Karnataka stands in third place. Karnataka ಮೂರನೇ ಸ್ಥಾನದಲ್ಲಿ ನಿಲ್ಲುತ್ತೆ. ಸೊ ಕರ್ನಾಟಕದಲ್ಲಿ ಕೊಡಗು ಜಿಲ್ಲೆ ಅತ್ಯಂತ ಹೆಚ್ಚು ಕಿತ್ತಳೆ ಬೆಳೀತಾ ಇದ್ದು ಇದನ್ನು ಕಿತ್ತಳೆ ನಾಡು ಅಂತೇಳಿ ಕರೀತಾರೆ. ಕರ್ನಾಟಕದ ಯಾವ ಜಿಲ್ಲೆ ಒಣ ಮೆಣಸಿನಕಾಯಿ ಉತ್ಪಾದನೆಯಲ್ಲಿ ವಿಶಾಲವಾದ ಕ್ಷೇತ್ರವನ್ನು ಹೊಂದಿದೆ? ಸರಿಯಾದ ಉತ್ತರ ಗದಗ ಜಿಲ್ಲೆ. Option B is the right answer. ಇನ್ನು ಒಣ ಮೆಣಸಿನಕಾಯಿ ಅಥವಾ ಮೆಣಸನ್ನು ಬೆಳೆಯುವಂತಹ ರಾಜ್ಯಗಳನ್ನು ನೋಡ್ತಾ ಹೋದರೆ ಆಂಧ್ರ ಪ್ರದೇಶ್ ಫಸ್ಟ್ ಪ್ಲೇಸಲ್ಲಿದೆ. ಆಂಧ್ರ ಪ್ರದೇಶ್ ನೋಡಿ, ಇತ್ತೀಚೆಗೆ ಗುಂಟೂರು ಖಾರ ಅಂತೇಳಿ ಒಂದು ಮೂವಿ ಕೂಡ ಬರ್ತಾ ಇದೆ. ಆಂಧ್ರ ಪ್ರದೇಶದಲ್ಲಿ ಮೆಣಸಿನಕಾಯಿ ತುಂಬ ಫೇಮಸ್, ಗುಂಟೂರು ಮೆಣಸು ಅಂತಲೇ ಫೇಮಸ್ ಆಗಿದೆ. ಆಂಧ್ರವನ್ನು ಬಿಟ್ಟರೆ ಕರ್ನಾಟಕ ಎರಡನೇ ಪ್ಲೇಸಲ್ಲಿದೆ.
ಭಾರತದ ಮಲ್ಬರಿ ರೇಷ್ಮೆ ಇದರ ಪ್ರಮುಖ ಉತ್ಪಾದಕ ಯಾರು? ಸರಿಯಾದ ಉತ್ತರ Karnataka. Option C is the right answer. Mulberry ರೇಷ್ಮೆ. ಕರ್ನಾಟಕದ ಯಾವ ಸ್ಥಳದಲ್ಲಿ ಪಶು ವೈದ್ಯ ವಿಶ್ವವಿದ್ಯಾಲಯ ಇದೆ? ಸರಿಯಾದ ಉತ್ತರ ಕರ್ನಾಟಕದ ಬೀದರ್ನಲ್ಲಿ ಪಶು ವೈದ್ಯ ಯೂನಿವರ್ಸಿಟಿ ಇದೆ, ವಿಶ್ವವಿದ್ಯಾಲಯ ಇರುವಂಥದ್ದು. ಭಾರತದ ಮೊಟ್ಟ ಮೊದಲ ಮೀನುಗಾರಿಕೆ ಕಾಲೇಜನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಇದನ್ನು ಮಂಗಳೂರಲ್ಲಿ ಸ್ಥಾಪಿಸಲಾಗಿದೆ. First fishing college, fishery college. Belur Halebidu ದೇವಾಲಯಗಳ ನಿರ್ಮಾಣಕ್ಕೆ ಬಳಸಲಾಗಿರುವ ಶಿಲೆ ಯಾವುದು? ಸರಿಯಾದ ಉತ್ತರ ಇದು ಬಳಪದ ಕಲ್ಲು, ಬಳಪಕಲ್ಲು ಅಥವಾ ಬಳಪದ ಕಲ್ಲು. Option D is the right answer. Ballari ಜಿಲ್ಲೆಯ ಸಂಡೂರು ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ ಮ್ಯಾಂಗನೀಸ್ ಅದಿರಿಗೆ ಪ್ರಸಿದ್ಧವಾಗಿದೆ. ಮ್ಯಾಂಗನೀಸ್ ಅದಿರಿನ ನಿಕ್ಷೇಪಗಳಿಗೆ ಬಳ್ಳಾರಿ ಜಿಲ್ಲೆಯ ಸಂಡೂರು ತುಂಬ ಫೇಮಸ್ ಆಗಿರುವಂಥದ್ದು. ಕರ್ನಾಟಕದ ಹೊಸಪೇಟೆ ಸಂಡೂರು ಪ್ರದೇಶ ಯಾವ ನಿಕ್ಷೇಪವನ್ನು ಹೆಚ್ಚಾಗಿ ಹೊಂದಿದೆ? ಸರಿಯಾದ ಉತ್ತರ ಇದು ಕಬ್ಬಿಣದ ಅದಿರನ್ನು ಹೆಚ್ಚಾಗಿ ಹೊಂದಿರುವಂಥದ್ದು. ಕಬ್ಬಿಣದ ಅದಿರಿನ ನಿಕ್ಷೇಪಗಳು ಹೊಸಪೇಟೆ ಸಂಡೂರು ಈ ಪ್ರದೇಶದಲ್ಲಿ ಕಾಣಿಸುತ್ತೆ. ಕೆಳಗಿನವುಗಳಲ್ಲಿ ಯಾವ ಅದಿರು ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಕಬ್ಬಿಣದ ಅದಿರು. Option B is the right answer. ಹೆಚ್ಚಾಗಿ ಕಂಡುಬರುವಂಥದ್ದು ಇದು. ಕೆಳಗಿನ ಯಾವ ಪ್ರದೇಶ ಪಿಂಕ್ ಗ್ರಾನೈಟ್ಗೆ ಪ್ರಸಿದ್ಧಿಯಾಗಿದೆ? ಸರಿಯಾದ ಉತ್ತರ Ilkal. Option A is the right answer. Hatti ಚಿನ್ನದ ಗಣಿಗಳು ಯಾವ ಜಿಲ್ಲೆಯಲ್ಲಿವೆ? ಸರಿಯಾದ ಉತ್ತರ ಇವು ರಾಯಚೂರು ಡಿಸ್ಟಿಕಲ್ಲಿರುವಂಥದ್ದು ಹಟ್ಟಿ ಚಿನ್ನದ ಗಣಿಗಳು. Option D is the right answer. ಕರ್ನಾಟಕದಲ್ಲಿನ ದೋಣಿಮಲೈ ಎಂಬ ಸ್ಥಳ ಇದಕ್ಕೆ ಪ್ರಸಿದ್ಧಿಯಾಗಿದೆ. ಸರಿಯಾದ ಉತ್ತರ ಕಬ್ಬಿಣದ ಅದಿರಿನ ನಿಕ್ಷೇಪಗಳಿಗೆ ಈ ದೋಣಿಮಲೆ ಪ್ರಸಿದ್ಧಿಯಾಗಿರುವಂಥದ್ದು. Option B is the right answer. ವಾಯುಭಾರ ಮಾಪಕ ಹೆಚ್ಚಾಗುತ್ತಿರುವ ಒತ್ತಡವನ್ನು ತೋರಿಸಿದರೆ ಅದು ಏನನ್ನ ಸೂಚನೆ ಮಾಡುತ್ತೆ? ಸರಿಯಾದ ಉತ್ತರ ಇದು ಒಳ್ಳೆಯ ಹವಾಮಾನವನ್ನು ಸೂಚನೆ ಮಾಡುತ್ತೆ. ಅಂದರೆ ಒಳ್ಳೆಯ ಹವಾಮಾನ ಅಂದರೆ ವಾಯುಭಾರ ಮಾಪಕದಲ್ಲಿ ಹೆಚ್ಚಾಗುತ್ತಿರುವ ಒತ್ತಡವನ್ನು ತೋರಿಸಿದರೆ ಅಲ್ಲಿ ಸ್ಪಷ್ಟವಾದ ಆಕಾಶ ಮತ್ತು ಶಾಂತವಾದ ಹವಾಮಾನ ಇದೆ ಅಂತೇಳಿ ಅರ್ಥ. ಅದರರ್ಥ ಒಳ್ಳೆಯ ಹವಾಮಾನ. Option B is the right answer. ವಾಯುಭಾರ ಮಾಪಕದ ಅಳತೆಯ ಇಳಿತವು ಏನನ್ನ ಸೂಚನೆ ಮಾಡುತ್ತೆ? ಸರಿಯಾದ ಉತ್ತರ ಇದು ಮಳೆಯನ್ನು ಸೂಚಿಸುತ್ತೆ. Option B is the right answer. ಬಾರೋಮೀಟರ್ನಲ್ಲಿ ದಿಢೀರ್ ಇಳಿಕೆ ಆದರೆ ಅದು ಹವಾಮಾನದ ಯಾವ ಸ್ಥಿತಿ? ಸರಿಯಾದ ಉತ್ತರ ಇದು ಗುಡುಗು ಸಹಿತ ಭಾರೀ ಮಳೆ ಬರುವಂಥದ್ದು, ಭಾರೀ ಮಳೆ ಬರುವಂಥ ಹವಾಮಾನ ಬಾರೋಮೀಟರ್ನಲ್ಲಿ ದಿಢೀರ್ ಇಳಿಕೆ ಕುಸಿತ ಆದರೆ.
ಒಂದು ಪ್ರದೇಶದ ವಾತಾವರಣವನ್ನು ಬಹುತೇಕವಾಗಿ ನಿರ್ಣಯಿಸುವ ಅಂಶ ಯಾವುದು? ಸರಿಯಾದ ಉತ್ತರ ಅಕ್ಷಾಂಶ ಮತ್ತು ಭೌಗೋಳಿಕ ಸ್ಥಾನ. Option D is the right answer. ಆ ಪ್ರದೇಶದ ಅಕ್ಷಾಂಶವೇ ಅಲ್ಲಿನ ವಾತಾವರಣವನ್ನು ಬಹುತೇಕವಾಗಿ ನಿರ್ಣಯ ಮಾಡುತ್ತೆ. Option D is the right answer. Meteorology ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಇದು ಹವಾಮಾನ ಮುನ್ಸೂಚನೆಗೆ ಸಂಬಂಧಪಟ್ಟಿದೆ. ಅಂದರೆ ವಾಯುಮಂಡಲದ ವಿವಿಧ ಘಟಕಗಳ ಅಧ್ಯಯನ ಇದು. ಸೊ ಹವಾಮಾನ ಮುನ್ಸೂಚನೆಗೆ ರಿಲೇಟೆಡ್ ಆಗಿರುವಂಥ ವರ್ಡ್ ಇದು. Option B is the right answer. Central Meteorological Observatory ಎಲ್ಲಿದೆ? ಸರಿಯಾದ ಉತ್ತರ ಇದು ಪೂನಾದಲ್ಲಿರುವಂಥದ್ದು, ಪುಣೆಯಲ್ಲಿ. ಇದು ಭಾರತೀಯ ಹವಾಮಾನ ಇಲಾಖೆಯ ಅಂಡರ್ ಬರುತ್ತೆ. ಇದು ಈ ವಾಯುಮಂಡಲದ ವಿವಿಧ ಘಟಕಗಳ ಅಧ್ಯಯನ ಮತ್ತು ವಾಯುಮಾನದ ಹವಾಮಾನದ ಮುನ್ಸೂಚನೆಯನ್ನು ಕೊಡುತ್ತೆ ಈ ಸೆಂಟ್ರಲ್ ಮಿಟಿಯೋರಾಲಜಿಕಲ್ ಅಬ್ಸರ್ವೇಟರಿ. ಇರೋದು ಪೂನಾದಲ್ಲಿ, ಪುಣೆಯಲ್ಲಿ. Option D is the right answer. ಹವಾಮಾನದ ಮೇಲಿನ ಸಾಗರ ಪ್ರವಾಹದ ಫಲಿತಾಂಶ ಏನನ್ನ ಹೆಚ್ಚಳ ಅಥವಾ ಏನನ್ನ ತೋರಿಸುತ್ತೆ? ಸರಿಯಾದ ಉತ್ತರ ಇದು ವಾರ್ಷಿಕ ಮಳೆ ಹೆಚ್ಚಳವನ್ನು ತೋರಿಸುತ್ತೆ. ಹವಾಮಾನದ ಮೇಲಿನ ಸಾಗರ ಪ್ರವಾಹದ ಫಲಿತಾಂಶ. Option A is the right answer. ವಾತಾವರಣದ ಯಾವ ವಲಯದಲ್ಲಿ ಓಜೋನ್ ಪದರ ರೂಪುಗೊಳ್ಳುತ್ತೆ? ಆಕ್ಚುಲಿ ಇದು ಸೆಕೆಂಡ್ ವಲಯದಲ್ಲಿ ರೂಪುಗೊಳ್ಳುತ್ತೆ ಇರುವುದು. ಟ್ರೋಪೋಸ್ಪಿಯರ್ ಆದ ನಂತರ ಸ್ಟ್ರಾಟೋಸ್ಪಿಯರ್ನಲ್ಲಿ. ಆಕ್ಚುಲಿ ಇಲ್ಲಿ ಕೊಟ್ಟಿಲ್ಲ ಸ್ಟ್ರಾಟೋಸ್ಪಿಯರ್, ಸ್ಟ್ರಾಟೋಸ್ಪಿಯರ್ ಆಗಬೇಕಿದು. ಸ್ಟ್ರಾಟೋಸ್ಪಿಯರ್, ಸ್ಟ್ರಾಟೋಸ್ಪಿಯರ್ನಲ್ಲಿ ಓಜೋನ್ ಪದರ ರೂಪುಗೊಳ್ಳುತ್ತೆ. ಓಜೋನ್ ಅಂದರೆ ಓ ತ್ರೀ, ಓ ತ್ರೀ ಅಂದರೆ ಆಮ್ಲಜನಕದ ಮೂರು ಪರಮಾಣುಗಳನ್ನೊಳಗೊಂಡಂತಹ ಒಂದು ಅಣು ಓ ತ್ರೀ. ವಾತಾವರಣದ ಓಜೋನ್ ಪದರವು ಕೆಳಗಿನ ಯಾವ ಕಿರಣಗಳನ್ನು ಹೀರುತ್ತೆ? ವಿಶೇಷವಾಗಿ ಇದು ಅತಿನೇರಳೆ ಕಿರಣಗಳನ್ನು ಹೀರುತ್ತೆ. Option A is the right answer. ವಾತಾವರಣದ ವಿವಿಧ ಪದರಗಳಲ್ಲಿ ಭೂಮಿಯ ಮೇಲ್ಮೈಗೆ ಅತಿ ಹತ್ತಿರ ಇರುವಂಥ ಪದರ ಯಾವುದು? ಸರಿಯಾದ ಉತ್ತರ ಟ್ರೋಪೋಸ್ಪಿಯರ್. ನಾನು ಆಗಲೇ ಹೇಳಿದ ಹಾಗೆ ಫಸ್ಟ್ ಸ್ಪೇರ್ ಇದು ಟ್ರೋಪೋಸ್ಪಿಯರ್, ಆನಂತರ ಸ್ಟ್ರಾಟೋಸ್ಪಿಯರ್ ಬರುತ್ತೆ. Option A is the right answer. ವಾಯುಮಂಡಲದಲ್ಲಿ ಅತ್ಯಧಿಕ ಶೇಕಡವಾರು ಪ್ರಮಾಣದಲ್ಲಿ ಇರುವಂತಹ ಒಂದು ವಿಷಯ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಸಾರಜನಕ. Option C is the right answer. ವಾಯುಮಂಡಲ ಇಲ್ಲದಿದ್ದರೆ ಆಕಾಶ ಯಾವ ಬಣ್ಣದಿಂದ ಕೂಡಿರ್ತಾ ಇತ್ತು? ತುಂಬಾ ಸರಿ ಕೇಳಿದರಿಂದ ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು. ವಾಯುಮಂಡಲದ ಕೆಳಗಿನ ಯಾವ ಸ್ತರ ರೇಡಿಯೋ ತರಂಗಗಳ ಅಪಸರಣಕ್ಕೆ ಕಾರಣವಾಗಿದೆ? ಸರಿಯಾದ ಉತ್ತರ ionosphere. Option D is the right answer.
ರೇಡಿಯೋ ಅಲೆಗಳನ್ನು ಪ್ರತಿಫಲಿಸುವ ವಾಯುಸ್ತರವನ್ನು ಹೀಗೆ ಕರೀತಾರೆ. ಸರಿಯಾದ ಉತ್ತರ ionosphere. Option D is the right answer. ಇದು ರೇಡಿಯೋ ಅಲೆಗಳನ್ನು ರಿಫ್ಲೆಕ್ಟ್ ಮಾಡುತ್ತೆ, ಪ್ರತಿಫಲನ ಮಾಡುತ್ತೆ. ಕೆಳಗಿನ ರಾಸಾಯನಿಕ ವಾಯುಮಂಡಲದಲ್ಲಿ ಓಜೋನ್ ಪದರದ ತೆಳುವಾಗುವಿಕೆಗೆ ಕಾರಣವಾಗಿದ್ದು ಏನು? ಸರಿಯಾದ ಉತ್ತರ C F C. C F C ಅಂದರೆ chlorofluorocarbon. Option A is the right answer. C F ಸಿಯ ಜೊತೆಗೆ ಹೆಚ್ ಸಿ ಎಫ್ ಸಿ ಹ್ಯಾಲೋಜನ್ಗಳು ಕೂಡ ವಾಯುಮಂಡಲದ ಓಜೋನ್ ಪದರದ ತೆಳುವಾಗುವಿಕೆಗೆ ಕಾರಣವಾಗುತ್ತೆ. ಈ ಸಿ ಎಫ್ ಸಿಯನ್ನು ನಾವು ಎಲ್ಲಿ ಕಾಣಿಸ್ತೀವಿ, ಕಂಡು ಬರುತ್ತೆ ಕೇಳಿದ್ರೆ ರೆಫ್ರಿಜರೇಟರ್ಗಳಲ್ಲಿ ವಿಶೇಷವಾಗಿ ಕಾಣಿಸುತ್ತೆ. ಭೂಮಿಯ ಪ್ರಾಚೀನ ಘಟ್ಟದ ವಾತಾವರಣದಲ್ಲಿ ಈ ಅನಿಲ ಇರಲಿಲ್ಲ. ತುಂಬ ಹಿಂದೆ ಭೂಮಿಯ ಪ್ರಾಚೀನ ಘಟ್ಟದ ವಾತಾವರಣದಲ್ಲಿ ಯಾವ ಅನಿಲ ಇಲ್ಲ ಇರಲಿಲ್ಲ ಕೇಳಿದ್ರೆ ಆಮ್ಲಜನಕ ಇರಲಿಲ್ಲ. Option C is the right answer. ಈ ಕೆಳಗಿನ ಅನಿಲಗಳಲ್ಲಿ ಯಾವುದು ಹಸಿರು ಮನೆ ಅನಿಲ ಎಂದು ಹೆಸರಾಗಿದೆ? ಸರಿಯಾದ ಉತ್ತರ methane. Option C is the right answer. Aurora borealis aurora borealis ಇಲ್ಲಿ ಉಂಟಾಗುತ್ತೆ. ಸರಿಯಾದ ಉತ್ತರ ಇದು ಅಯೋನೋಸ್ಫಿಯರ್ ಅಲ್ಲಿ ಉಂಟಾಗುವಂಥದ್ದು. Option D is the right answer. Ionosphere ಭೂಮಿಯಿಂದ ಎಷ್ಟು ಎತ್ತರದಲ್ಲಿದೆ? ಸರಿಯಾದ ಉತ್ತರ ಇದು ಎಂಬತ್ತರಿಂದ ಭೂಮಿಯಿಂದ ಎಂಬತ್ತು ಕಿಲೋಮೀಟರ್ ದೂರದಿಂದ ನಾನೂರು ಕಿಲೋಮೀಟರ್ ದೂರದವರೆಗೆ ಅಯೋನೋಸ್ಫಿಯರ್ ಇರುವಂಥದ್ದು. Option C is the right answer. ಭೂಮಿಯ ಮೇಲೆ ಎಷ್ಟು ಕಿಲೋಮೀಟರ್ ವರೆಗೆ ಹವಾಗೋಳ ವಿಸ್ತರಿಸಿದೆ? ಸರಿಯಾದ ಉತ್ತರ ಭೂಮಿಯಿಂದ ಎಂಟರಿಂದ ಹನ್ನೆರಡು ಕಿಲೋಮೀಟರ್ ದೂರದವರೆಗೆ ಹವಾಗೋಳ ವಿಸ್ತರಿಸಿದೆ. Option D is the right answer. Ozone ಪದರದ ಕುಗ್ಗುವಿಕೆಯಿಂದ ಆಗುವಂಥ ಪರಿಣಾಮ ಏನು? ಸರಿಯಾದ ಉತ್ತರ ಜಾಗತಿಕ ತಾಪಮಾನ ಹೆಚ್ಚುತ್ತೆ. ಜಾಗತಿಕ ತಾಪಮಾನ ಹೆಚ್ಚೋದ್ರ ಜೊತೆಗೆ ಧ್ರುವಗಳಲ್ಲಿನ ಮಂಜು ಕರಗಿ ಧ್ರುವಗಳ ಮಂಜು ಕರಗಿ ಸಾಗರಗಳನ್ನು ಸೇರಿ ಸಾಗರದ ಮಟ್ಟ ಏರುವಂಥ ಸಾಧ್ಯತೆ ಕೂಡ ಇರುತ್ತೆ. ಹವಾಮಾನದ ಬಹುತೇಕ ಲಕ್ಷಣಗಳು ಸೀಮಿತಗೊಂಡಿರುವುದು ಎಲ್ಲಿ, ಯಾವ ವಲಯದಲ್ಲಿ ಅಂತ ಕೇಳಿದರೆ ಸರಿಯಾದ ಉತ್ತರ ಪರಿವರ್ತನಾ ವಲಯದಲ್ಲಿ. ಪರಿವರ್ತನಾ ವಲಯದಲ್ಲಿ ಸಾಮಾನ್ಯವಾಗಿ ಗುಡುಗು, ಮಿಂಚು, ಮಳೆ, ಗಾಳಿ ಈ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ. Option A is the right answer. ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲ ಅಲ್ಲ? ಸರಿಯಾದ ಉತ್ತರ ಆರ್ಗಾನ್ ಇದೆಯಲ್ಲ, ಇದು ಹಸಿರು ಮನೆ ಅನಿಲ ಅಲ್ಲ. ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇರ್ಬೋದು, ಮೆಥೆ ಮಿಥೇನ್ ಇರ್ಬೋದು, ನೈಟ್ರಸ್ ಆಕ್ಸೈಡ್ ಇರ್ಬೋದು, ಇವೆಲ್ಲವೂ ಕೂಡ ಪ್ರಮುಖವಾದ ಹಸಿರು ಮನೆ ಅನಿಲಗಳಾಗಿದ್ದಾವೆ. ಆರ್ಗಾನ್ ಅಲ್ಲ. Option D is the right answer. ಧ್ರುವ ಪ್ರದೇಶಗಳ ಮೇಲೆ ಪರಿವರ್ತನಾ ಮಂಡಲದ ಸರಾಸರಿ ಎತ್ತರ ಎಷ್ಟು? ಸರಿಯಾದ ಉತ್ತರ ಸುಮಾರು ಎಂಟು ಕಿಲೋಮೀಟರ್ ಇರುತ್ತಿದ್ದು ಧ್ರುವ ಪ್ರದೇಶಗಳಲ್ಲಿ ಪರಿವರ್ತನಾ ಮಂಡಲದ ಸರಾಸರಿ ಎತ್ತರ. ಅದೇ ನಾವು ಸಮಭಾಜಕ ವೃತ್ತ ನೋಡ್ತಾ ಹೋದರೆ ಹೆಚ್ಚು ಕಮ್ಮಿ ಹದಿನಾರು ಕಿಲೋಮೀಟರ್ವರೆಗೆ ಇರುತ್ತೆ. ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಇನ್ ಸಮಭಾಜಕ ವೃತ್ತ ಪ್ರದೇಶ.
Ozone layer ಪ್ರಧಾನವಾಗಿ ಎಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ವಾಯುಮಂಡಲದಲ್ಲಿ ಕಂಡುಬರುವಂಥದ್ದು. Option C is the right answer. ರಾಸಾಯನಿಕ ಗೊಬ್ಬರಗಳ ಯಾವ ಸ್ಥಾವರ ಸಾರ್ವಜನಿಕ ವಲಯದಲ್ಲಿ ಇಲ್ಲ? ಸರಿಯಾದ ಉತ್ತರ ಕೋಟಾದಲ್ಲಿರುವಂತಹ ರಾಸಾಯನಿಕ ಗೊಬ್ಬರಗಳ ಸ್ಥಾವರ, ಇದು ಪ್ರೈವೇಟ್ ಸೆಕ್ಟ್ರು, ಸೊ ಇದು ಸಾರ್ವಜನಿಕ ವಲಯದಲ್ಲಿ ಇಲ್ಲ. ಸೊ ಸಾರ್ವಜನಿಕ ವಲಯದಲ್ಲಿರುವಂತಹ ಗೌರ್ಮೆಂಟ್ ಸೆಕ್ಟ್ರಲ್ಲಿರುವಂತಹ ಪ್ರಮುಖವಾದ ರಾಸಾಯನಿಕ ಗೊಬ್ಬರ ಕಾರ್ಖಾನೆಗಳು ಗೋರಖ್ಪುರ, ನಂಗಲ್ ಮತ್ತು ಬಠಿಂಡಾದಲ್ಲಿದೆ. ಸೊ ಕೋಟಾದಲ್ಲಿ ಇಲ್ಲ. Option C is the right answer. ಕೆಳಗಿನ ಯಾವ ನಗರ ಗಾಜಿನ ಬಳೆಗಳ ಕೈಗಾರಿಕೆಗೆ ಪ್ರಸಿದ್ಧಿಯನ್ನು ಹೊಂದಿದೆ? ಸರಿಯಾದ ಉತ್ತರ ಉತ್ತರ ಪ್ರದೇಶ ರಾಜ್ಯದ Firozabad. Option A is the right answer. ಈ ಫಿರೋಜಾಬಾದ್ ಎಲ್ಲಿದೆ ಕೇಳಿದ್ರೆ ಯು ಪಿಯಲ್ಲಿದೆ. ಕೆಳಗಿನ ಯಾವ ನಗರ ಮರದ ಕೆತ್ತನೆಗೆ ಪ್ರಸಿದ್ಧಿಯನ್ನು ಹೊಂದಿದೆ? ಸರಿಯಾದ ಉತ್ತರ ತಿರುವನಂತಪುರ. ತಿರುವನಂತಪುರ, ಕೇರಳದ ತಿರುವನಂತಪುರ ಇದೆಯಲ್ಲ, ಕೇರಳದ ತಿರುವನಂತಪುರ ಮರದ ವಿಶಿಷ್ಟವಾದ ಕೆತ್ತನೆಗೆ ಪ್ರಸಿದ್ಧಿಯಾಗಿದೆ. ಸಿಮೆಂಟ್ ಕೈಗಾರಿಕೆಗಳು ಇದಕ್ಕೆ ಸಮೀಪದಲ್ಲಿ ಸ್ಥಾಪನೆಗೊಳ್ಳಬೇಕು. ನೋಡಿ, ಸಿಮೆಂಟ್ ಕೈಗಾರಿಕೆಗಳು ಸಾಮಾನ್ಯವಾಗಿ ಕಲ್ಲಿದ್ದಲು ಮತ್ತು ಸುಣ್ಣ ಕಲ್ಲು ಕೈಗಾರಿಕೆಗಳ ಪಕ್ಕದಲ್ಲಿ ಅಥವಾ ನಿಕ್ಷೇಪಗಳ ಪಕ್ಕದಲ್ಲಿ ಸ್ಥಾಪನೆಗೊಳ್ಳಬೇಕು. Option C is the right answer. ಯಾಕಂದರೆ ಇದಕ್ಕೆ ಸಿಲಿಕಾ ಮತ್ತು ಜಿಪ್ಸಮ್ ಸಿಗ್ ಸಿಗಬೇಕಾಗತ್ತೆ ಆ ಕಾರಣಕ್ಕೆ. ಕೆಳಗಿನ ಯಾವ ಕೈಗಾರಿಕೆ ಸ್ಥಳೀಯ ಕಚ್ಚಾ ಸಾಮಗ್ರಿ ಆಧಾರಿತ ಕೈಗಾರಿಕೆ ಅಲ್ಲ? ಸರಿ ಉತ್ತರ ಗಾಜು ಕೈಗಾರಿಕೆ. Option D is the right answer. ಗಾಜು ಕೈಗಾರಿಕೆಗೆ ಪ್ರಮುಖವಾಗಿ ಮರಳು ಬೇಕಾಗುತ್ತೆ, ಹಾಗಾಗಿ ಸ್ಥಳೀಯ ಕಚ್ಚಾ ಸಾಮಗ್ರಿಯ ಅವಶ್ಯಕತೆ ಇರೋದಿಲ್ಲ. ಕಬ್ಬಿಣ ಮತ್ತು ಉಕ್ಕು ಸ್ಥಾವರಕ್ಕೆ ಪ್ರಸಿದ್ಧವಾದಂತಹ ನಗರ ಯಾವುದು? ಸರಿಯಾದ ಉತ್ತರ ಭದ್ರಾವತಿ. ಭದ್ರಾವತಿಯಲ್ಲಿ Visvesvaraya Iron and Steel Industries ಇದೆ. Option B is the right answer. ಕೆಳಗಿನ ಯಾವ ದೇಶದ ಸಹಾಯದಿಂದ ದುರ್ಗಾಪುರ ದುರ್ಗಾಪುರ ಉಕ್ಕು ಸ್ಥಾವರವನ್ನು ಸ್ಥಾಪಿಸಲಾಗಿದೆ, ನಿರ್ಮಿಸಲಾಗಿದೆ? ಎರಡನೇ ಪಂಚವಾರ್ಷಿಕ ಯೋಜನೆಯ ಕಾಲದಲ್ಲಿ ದುರ್ಗಾಪುರ ಉಕ್ಕು ಸ್ಥಾವರವನ್ನು ನಿರ್ಮಿಸಲಾಗುತ್ತೆ. ಸೊ ಯಾವ ದೇಶದ ಸಹಕಾರದಿಂದ ಕೇಳಿದ್ರೆ ಬ್ರಿಟನ್ ಸಹಕಾರದಿಂದ. Option D is the right answer. ಕೆಳಗಿನ ಯಾವ ದೇಶದ ಸಹಾಯದಿಂದ ದುರ್ಗಾಪುರ ಉಕ್ಕು ಸ್ಥಾವರವನ್ನು ನಿರ್ಮಿಸಲಾಗಿದೆ? Again Britain. Option D is the right answer. ಕೆಳಗಿನ ಯಾವ ಹಡಗು ಕಟ್ಟೆ ಯುದ್ಧ ಹಡಗುಗಳನ್ನು ನಿರ್ಮಿಸುತ್ತೆ, ವಾರ್ಶಿಪ್ಗಳನ್ನು ನಿರ್ಮಿಸುವಂಥದ್ದು? ಸರಿಯಾದ ಉತ್ತರ Mazagon Dock. Mazagon Ship Builders Limited ಇದೆಯಲ್ಲ, ಇದು ಮಡ್ಗಾಂವ್ ಡಾಕಲ್ಲಿರುವಂಥದ್ದು. ಇದು ಹಡಗು ಕಟ್ಟೆ, ಈ ಹಡಗು ಕಟ್ಟೆ ಯುದ್ಧ ಹಡಗುಗಳನ್ನು ನಿರ್ಮಾಣ ಮಾಡುತ್ತೆ. Option D is the right answer.
ಈ ಕೆಳಗಿನ ಯಾವ ಕೈಗಾರಿಕೆಗಳಲ್ಲಿ ಮೈಕಾವನ್ನು ವಿಪುಲವಾಗಿ ಅಂದರೆ ತುಂಬ ಬಳಸಲಾಗುತ್ತೆ? ಸರಿಯಾದ ಉತ್ತರ ವಿದ್ಯುತ್. ಎಲೆಕ್ಟ್ರಾನಿಕ್ಸ್ ಉಪಯೋಗ ಉಪಕರಣಗಳ ಬಳಕೆಯಲ್ಲಿ, ಕೈಗಾರಿಕೆಗಳಲ್ಲಿ, ಎಲೆಕ್ಟ್ರಾನಿಕ್ಸ್ ಕೈಗಾರಿಕೆಗಳ ಬಳಕೆಯಲ್ಲಿ ಹೆಚ್ಚಾಗಿ ಮೈಕಾವನ್ನು ಬಳಸಲಾಗುತ್ತೆ. ಮತ್ತು ವಿಶೇಷ ಮೈಕಾ ಅಥವಾ ಅಬ್ರಕ ಇದೆಯಲ್ಲ, ಇದು ಪ್ರಪಂಚದಲ್ಲಿಯೇ ಭಾರತ ಅತ್ಯಂತ ಹೆಚ್ಚು ತಯಾರನ ಉತ್ಪಾದನೆಯನ್ನು ಮಾಡುತ್ತೆ. ಕೆಳಗಿನವುಗಳಲ್ಲಿ ಯಾವ ಸ್ಥಳ ಕಾಗದ ಕೈಗಾರಿಕೆಗೆ ಪ್ರಸಿದ್ಧಿಯಾಗಿದೆ? ಸರಿಯಾದ ಉತ್ತರ Guwahati. Option B is the right answer. ಭಾರತದ ಉಕ್ಕು ಉತ್ಪಾದನಾ ಕೈಗಾರಿಕೆಗೆ ಕೆಳಗಿನ ಯಾವುದರ ಆಮದಿನ ಅವಶ್ಯಕತೆ ಇದೆ? ಸರಿಯಾದ ಉತ್ತರ ಕಲ್ಲಿದ್ದಲಿನ ಆಮದಿನ ಅವಶ್ಯಕತೆ ಇದೆ. ಕೋಕಿಂಗ್ ಕಲ್ಲಿದ್ದಲು. Option C is the right answer. ಇದು ಯಾಕಂದರೆ ಅತಿ ಹೆಚ್ಚು ಶಾಖವನ್ನು ಕೊಡುತ್ತೆ, ಶಾಖ ಅತ್ಯಂತ ಹೆಚ್ಚಾಗಿ ಕೊಡುತ್ತೆ. ಹಾಗಾಗಿ ಉಕ್ಕು ಉತ್ಪಾದನಾ ಕೈಗಾರಿಕೆ ಅತ್ಯಂತ ಹೆಚ್ಚು ಬೆಂಕಿ ಅಥವಾ ಶಾಖದ ಅವಶ್ಯಕತೆ ಇರೋದ್ರಿಂದ ಕೋಕಿಂಗ್ ಕಲ್ಲಿದ್ದಲಿನ ಆಮದಿನ ಅವಶ್ಯಕತೆ ಇದೆ. ಭಾರತದ ಯಾವ ನಗರವನ್ನು ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ, ಕಾಟನೋಪೊಲಿಸ್ ಅಂತ ಕೂಡ ಕರೀತಾರೆ. Option B is the right answer. ಕೆಳಗಿನ ಯಾವ ನಗರವನ್ನು ಮೆಗಲೋಪೊಲಿಸ್ ಅಂತ ಕರೀತಾರೆ? ಸರಿಯಾದ ಉತ್ತರ ಮುಂಬೈ. ಯಾಕಂದ್ರೆ ಇಲ್ಲಿ ಹೆಚ್ಚು ಹತ್ತಿ ಬಟ್ಟೆ ಉತ್ಪಾದನಾ ಕೈಗಾರಿಕೆಗಳಿರೋದ್ರಿಂದ. Option B is the right answer. Rourkela ಕೈಗಾರಿಕೆಯನ್ನು ಇದರ ಸಹಯೋಗದೊಂದಿಗೆ ಪ್ರಾರಂಭಿಸಲಾಯಿತು. ರೂರ್ಕೆಲಾ ಕೈಗಾರಿಕೆಯನ್ನು ರಷ್ಯಾದ ಸಹಯೋಗದೊಂದಿಗೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪ್ರಾರಂಭಿಸಲಾಯಿತು, ನೈನ್ಟೀನ್ ಫಿಫ್ಟಿ ಸೆವೆನಲ್ಲಿ. ಈ ರೂರ್ಕೆಲಾ ಇರೋದು ಛತ್ತೀಸ್ಗಢ ರಾಜ್ಯದಲ್ಲಿ. ಭಾರತದಲ್ಲಿ ಹೆಚ್ಚಿನ ಕೈಗಾರಿಕೆಗಳನ್ನು ಹೊಂದಿರೋದು ಯಾವ ಕೈಗಾರಿಕೆ ಕೇಳಿದ್ದಾರೆ. ಸರಿಯಾದ ಉತ್ತರ ಜವಳಿ ಕೈಗಾರಿಕೆ ಅಥವಾ ಬಟ್ಟೆ ಕೈಗಾರಿಕೆ. Option A is the right answer. Bhilai ಉಕ್ಕಿನ ಯೋಜನೆ ಸ್ಥಾಪಿಸಲು ಯಾವ ದೇಶ ಭಾರತಕ್ಕೆ ಸಹಕಾರ ನೀಡಿತು? ನೋಡಿ, ಬಿಲಾಯಿ, ದುರ್ಗಾಪುರ್ ಮತ್ತು ರೂರ್ಕೆಲಾ ಇವು ಪ್ರಮುಖ ಉಕ್ಕಿನ ಯೋಜನೆಗಳು. ಸೊ ಬಿಲಾಯಿ ಉಕ್ಕಿನ ಯೋಜನೆ ಸ್ಥಾಪಿಸೋದಕ್ಕೆ ಸಹಕಾರ ನೀಡಿರುವಂಥ ದೇಶ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ Russia. Option C is the right answer. Golconda Hyderabad ಒಂದು ವಿಶೇಷ ತರಹದ ಬಟ್ಟೆ ತಯಾರಿಕೆ ಪ್ರಸಿದ್ಧವಾಗಿದೆ. ಆ ಬಟ್ಟೆ ಹೆಸರೇನು ಕೇಳಿದರೆ ಸರಿಯಾದ ಉತ್ತರ Mushru. Option B is the right answer. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಬಟ್ಟೆ ಗಿರಣಿಯನ್ನು ಪ್ರಾರಂಭಿಸಿದವರು ಯಾರು? ಸರಿಯಾದ ಉತ್ತರ ಕೋಲಾಸ್ ಜಿ ನಾನಾಬಾಯಿ. ಸಾವಿರದ ಎಂಟುನೂರ ಐವತ್ನಾಲ್ಕು ಜುಲೈ ಏಳರಂದು ಭಾರತದಲ್ಲಿ ಫಸ್ಟ್ ಟೈಮ್ ಬಟ್ಟೆ ಗಿರಣಿಯನ್ನು ಪ್ರಾರಂಭಿಸಿದರು. Option C is the right answer. ಭಾರತದಲ್ಲಿ ಪ್ರಥಮ ಸಿಮೆಂಟ್ ಕಾರ್ಖಾನೆ ಎಲ್ಲಿ ಮತ್ತು ಯಾವಾಗ ಪ್ರಾರಂಭ ಆಯಿತು? ಸರಿಯಾದ ಉತ್ತರ ಮದ್ರಾಸ್ನಲ್ಲಿ ನೈನ್ಟೀನ್ ನಾಟ್ ಫೋರಲ್ಲಿ ಭಾರತದ ಮೊದಲ ಸಿಮೆಂಟ್ ಕೈಗಾರಿಕೆ ಪ್ರಾರಂಭ ಆಯಿತು. Option C is the right answer.
ರಾಷ್ಟ್ರೀಯ ಹಡಗು ವಿನ್ಯಾಸ ಮತ್ತು ಸಂಶೋಧನಾ ಕೇಂದ್ರ ಇರುವುದು ಎಲ್ಲಿ? ಸರಿಯಾದ ಉತ್ತರ ವಿಶಾಖಪಟ್ಟಣದಲ್ಲಿ. Option B is the right answer. ರಾಷ್ಟ್ರೀಯ ಹಡಗು ವಿನ್ಯಾಸ ಮತ್ತು ಸಂಶೋಧನಾ ಕೇಂದ್ರ ಇರುವುದು ವಿಶಾಖಪಟ್ಟಣಂ. ಅಗೇನ್, ಭಾರತದಲ್ಲಿ ರಬ್ಬರ್ ಕೈಗಾರಿಕೆಗಳ ಪ್ರಭಾವ ನೇರವಾಗಿ ಬೀರಿದ್ದು ಯಾವ ಕೈಗಾರಿಕೆಗಳ ಮೇಲೆ, ಯಾವ ಉದ್ಯಮದ ಮೇಲೆ? ಸರಿಯಾದ ಉತ್ತರ ಚರ್ಮದ ಉದ್ಯಮದ ಮೇಲೆ. Option B is the right answer. ಕೆಳಗಿನ ಯಾವ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಲಾಗುತ್ತೆ? ಸರಿಯಾದ ಉತ್ತರ ಪಂಜಾಬ್ನಲ್ಲಿ. Option D is the right answer. Cement ಕೈಗಾರಿಕಾ ಕೇಂದ್ರವಾದ ದಾಲ್ಮಿಯಾ ನಗರ ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಸೋನ್ ನದಿಯ ದಡದಲ್ಲಿದೆ, ಬಿಹಾರ ರಾಜ್ಯದಲ್ಲಿ. ಬಿಹಾರ ರಾಜ್ಯದ ಸೋನ್ ನದಿಯ ದಡದ ಮೇಲೆ ದಾಲ್ಮಿಯಾ ನಗರ ಇದೆ. ಕೆಳಗಿನ ಯಾವ ಪ್ರದೇಶದಲ್ಲಿ ಕಲ್ಲಿದ್ದಲು ಗಣಿಗಾರಿಕೆ ಇದೆ? ಸರಿಯಾದ ಉತ್ತರ ಝಾರಿಯಾ. ಝಾರಿಯಾದಲ್ಲಿ ಕಲ್ಲಿದ್ದಲು ಗಣಿಗಾರಿಕೆ ಇದೆ. ಈ ಝಾರಿಯಾ ಇರೋದು ಜಾರ್ಖಂಡ್ ರಾಜ್ಯದ ಧನಾಬಾದ್ ಜಿಲ್ಲೆಯಲ್ಲಿ. ಜಾರ್ಖಂಡ್ ರಾಜ್ಯದ ಧನಾಬಾದ್. ಈ ಕೆಳಗಿನ ಯಾವ ಪ್ರದೇಶದಲ್ಲಿ ನ್ಯೂಸ್ ಪ್ರಿಂಟ್ ಕೈಗಾರಿಕೆ ಇದೆ? ಸರಿಯಾದ ಉತ್ತರ ಮಧ್ಯಪ್ರದೇಶದ ನೇಪಾ ನಗರದಲ್ಲಿ. Option D is the right answer. ಕರ್ನಾಟಕದ ಕಳಸಾ ಬಂಡೂರಿ ಕಾಲುವೆ ಯೋಜನೆ ಯಾವ ರಾಜ್ಯದೊಂದಿಗೆ ವಿವಾದವನ್ನು ಹೊಂದಿದೆ? ಸರಿಯಾದ ಉತ್ತರ ಗೋವಾದೊಂದಿಗೆ ವಿವಾದ ಹೊಂದಿದೆ. ಇದು ಮಹದಾಯಿ ನದಿಗೆ ರಿಲೇಟೆಡ್ ಆಗಿರುವಂಥದ್ದು. ಗೋವಾದಲ್ಲಿ ಈ ನದಿಯನ್ನು ಮಾಂಡೋವಿ ಹೆಸರಿನಿಂದ ಕರೀತಾರೆ. ಕಳಸಾ ಬಂಡೂರಿ ಜಲ ವಿವಾದ ಯಾವ ನದಿಗೆ ಸಂಬಂಧಿಸಿದೆ? ಅಗೈನ್ ಮಾಂಡೋವಿ ಜಿಲ್ಲೆಗೆ. ಇದು ಬೆಳಗಾವಿ ಜಿಲ್ಲೆಯ ಖಾನಾಪುರದಲ್ಲಿ ಉಗಮವಾಗುತ್ತೆ. Option D is the right answer. Almatti ಅಣೆಕಟ್ಟನ್ನು ಯಾವ ನದಿಗೆ ಕಟ್ಟಲಾಗಿದೆ? ಸರಿಯಾದ ಉತ್ತರ ಇದನ್ನ ಕೃಷ್ಣಾ ನದಿಗೆ ಕಟ್ಟಲಾಗಿದೆ. ಇದನ್ನು ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನಲ್ಲಿ ಕಟ್ಟಲಾಗಿದೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ಆಲೆಂ ಆಲಮಟ್ಟಿ ಅಣೆಕಟ್ಟನ್ನು. Option C is the right answer. Bennetore ಯೋಜನೆ ಯಾವ ಜಿಲ್ಲೆಗೆ ರಿಲೇಟೆಡ್ ಆಗಿದೆ, ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಗುಲ್ಬರ್ಗಾ ಜಿಲ್ಲೆಗೆ ಸಂಬಂಧಿಸಿರುವಂಥದ್ದು. ಭೀಮಾ ನದಿಯ ಉಪನದಿಗೆ ಈ ಒಂದು ಬೆಣ್ಣೆತೊರೆ, ಗುಲ್ಬರ್ಗಾ ಜಿಲ್ಲೆಯಲ್ಲಿ ಭೀಮಾ ನದಿ ಉಪನದಿಗೆ ಬೆಣ್ಣೆತೊರೆ ಎನ್ನುವಂತಹ ಯೋಜನೆಯನ್ನ ಮಾಡಲಾಗಿದೆ. ಇದು ಚಿತ್ತಾಪುರ ತಾಲೂಕಲ್ಲಿದೆ. ಕಾರಂಜ ಅಣೆಕಟ್ಟು ಇರುವ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಬೀದರ್. ಇದು ಅತ್ಯಂತ ಉತ್ತರ ಭಾಗದ ನೀರಾವರಿ ಯೋಜನೆಯಾಗಿದೆ. ಕಾರಂಜ ಅಣೆಕಟ್ಟಿನ ವಿಶೇಷತೆ ಏನು ಕೇಳಿದ್ರೆ, ಕರ್ನಾಟಕದಲ್ಲಿ ಅತ್ಯಂತ ಉತ್ತರ ಭಾಗದಲ್ಲಿ, ಕಟ್ಟಕಡೆಯ ಉತ್ತರ ಭಾಗದ ಒಂದು ನೀರಾವರಿ ಯೋಜನೆಯಾಗಿದೆ.
ಬಸವಸಾಗರ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಕೃಷ್ಣಾ ನದಿಗೆ ಅಡ್ಡಲಾಗಿ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ನಿರ್ಮಿಸಲಾಗಿದೆ. Option A is the right answer. Basavasagar ಅಣೆಕಟ್ಟನ್ನು ಅಗೈನ್ ಬಸವ ಯಾವುದಕ್ಕೆ ಅಡ್ಡಲಾಗಿ ನಿರ್ಮಿಸಲಾಗಿದೆ ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಕೃಷ್ಣಾ ನದಿ. Option A is the right answer. Lal Bahadur Shastri ಸಾಗರವೆಂದು ಕರ್ನಾಟಕದ ಯಾವ ಜಲಾಶಯಕ್ಕೆ ಹೆಸರನ್ನ ನೀಡಲಾಗಿದೆ? ಸರಿಯಾದ ಉತ್ತರ ಆಲಮಟ್ಟಿ ಜಲಾಶಯಕ್ಕೆ. Option D is the right answer. ಈ ಕೆಳಗಿನವುಗಳಲ್ಲಿ ಯಾವ ಅಣೆಕಟ್ಟು ಕಾವೇರಿ ನದಿಗೆ ಸಂಬಂಧಪಟ್ಟಿಲ್ಲ? ಸರಿಯಾದ ಉತ್ತರ ರಾಜ ಲಖಮಗೌಡ ಅಣೆಕಟ್ಟು. ಯಾಕಂದ್ರೆ ರಾಜ ಲಖಮಗೌಡ ಅಣೆಕಟ್ಟು ಇದೆಯಲ್ಲ, ಇದಕ್ಕೆ ಹಿಡ್ ಹಿಡ್ಕಲ್ ಅಣೆಕಟ್ಟು ಅಂತ ಕರೀತಾರೆ. ಇದು ಕಾವೇರಿ ನದಿಗೆ ಕಟ್ಟಿಲ್ಲ, ಬದಲಾಗಿ ಕೃಷ್ಣಾ ನದಿಗೆ ಕಟ್ಟಿದ್ದಾರೆ. ಏಷ್ಯಾ ಖಂಡದ ಮೊದಲ ಜಲವಿದ್ಯುತ್ ಶಕ್ತಿ ಯೋಜನೆ ಯಾವುದು? ಸರಿಯಾದ ಉತ್ತರ ತುಂಬ ಈಸಿಯಾಗಿರೋ ಪ್ರಶ್ನೆ, Shivana Samudra. Option A is the right answer. Krishnaraja Sagara K R S ಜಲಾಶಯದ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿ ಇರುವಂಥದ್ದು, ಯಾವ ಜಿಲ್ಲೆಗೆ ಸೇರಿದೆ? ಸರಿಯಾದ ಉತ್ತರ ಮಂಡ್ಯ ಜಿಲ್ಲೆ. Option B is the right answer. Dharma ಜಲಾಶಯ ಎಲ್ಲಿದೆ? ಸರಿಯಾದ ಉತ್ತರ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ತಾಲೂಕಿನ ಮಳಗಿಯಲ್ಲಿ ಈ ಒಂದು ಧರ್ಮ ಜಲಾಶಯ ಇದೆ. Option A is the right answer. Stanley ಜಲಾಶಯವನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಸರಿಯಾದ ಉತ್ತರ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಈ ಸ್ಟ್ಯಾನ್ಲಿ ಜಲಾಶಯ ಯಾವ ಜಲಾಶಯ ಕೇಳಿದ್ರೆ ಮೆಟ್ಟೂರು ಜಲಾಶಯ ಅಂತ ಏನು ಫೇಮಸ್ ಆಗಿದೆಯಲ್ಲ, ಇದುವೇ ಸ್ಟ್ಯಾನ್ಲಿ ಜಲಾಶಯ, ಮೆಟ್ಟೂರು ಜಲಾಶಯ. ಇದು ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಮೀನುಗಾರಿಕಾ ಜಲಾಶಯವಾಗಿದೆ. ವಿ ವಿ ಸಾಗರ್ ವಿವಿಧೋದ್ದೇಶ ಯೋಜನೆ, ವಾಣಿ ವಿಲಾಸ್ ಸಾಗರ್ ಇದೆಯಲ್ಲ, ಇದನ್ನು ನಿರ್ಮಾಣ ಮಾಡಿರುವುದು ಯಾವ ನದಿಯ ಮೇಲೆ? ಸರಿಯಾದ ಉತ್ತರ ವೇದಾವತಿ ನದಿಯ ಮೇಲೆ. ಇದಕ್ಕೆ ಮಾರಿ ಕಣಿವೆ ಡ್ಯಾಮ್ ಅಂತೇಳಿ ಕೂಡ ಕರೀತಾರೆ ವೇದಾವತಿ ನದಿಗೆ. Option B is the right answer. Nugu ಯೋಜನೆ ಕೆಳಗಿನ ಯಾವ ಸ್ಥಳದಲ್ಲಿ ಇದೆ? ಸರಿಯಾದ ಉತ್ತರ ಇದು ಬಿಲ್ವಾಲ್ ಹಳ್ಳಿಯಲ್ಲಿ ಇರುವಂಥದ್ದು. Option A is the right answer. Mysuru ಜಿಲ್ಲೆ ಮೈಸೂರು ಜಿಲ್ಲೆಯ ಹೆಗ್ಗಡ ದೇವನಕೋಟೆ ತಾಲೂಕಿನಲ್ಲಿ ಈ ಒಂದು ಬಿಲ್ವಾಲ್ ಹಳ್ಳಿಯಲ್ಲಿ ನುಗು ಯೋಜನೆ ಇದೆ. ಕರ್ನಾಟಕದ ಎತ್ತಿನಹೊಳೆ ಯೋಜನೆ ಈ ಕುರಿತಾಗಿದೆ. ಸರಿಯಾದ ಉತ್ತರ ಇದು ಸಮಗ್ರ ಕುಡಿಯುವ ನೀರಿನ ಯೋಜನೆ. ಇದು ಎತ್ತಿನಹೊಳೆ ಯೋಜನೆ ಇದೆಯಲ್ಲ, ಸಮಗ್ರ ಕುಡಿಯುವ ನೀರಿನ ಯೋಜನೆ. ಈ ಎತ್ತಿನಹೊಳೆ ಯೋಜನೆ ಯಾವ ನದಿಗೆ ಸಂಬಂಧಪಟ್ಟಿರುವಂಥ ಯೋಜನೆ ಕೇಳಿದ್ರೆ ಕುಮಾರಧಾರಾ ನದಿ.
ಈ ಕುಮಾರಧಾರ ನದಿ ಇದೆಯಲ್ಲ, ಇದು ನೇತ್ರಾವತಿ ನದಿಯ ಉಪನದಿಯಾಗಿದೆ. ಕೆಳಗಿನ ಯಾವ ಜಲಾಶಯವನ್ನು ಬಸವ ಸಾಗರ ಜಲಾಶಯ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ನಾರಾಯಣಪುರ ಅಣೆಕಟ್ಟನ್ನು ಬಸವ ಸಾಗರ ಜಲಾಶಯ ಅಂತ ಕರೀತಾರೆ. ಗುಡ್ಡದ ಮಲ್ಲಾಪುರ ಯೋಜನೆ ಒಂದು ಯಾವ ಏತ ನೀರಾವರಿ ಅಂದರೆ ಯಾವ ನದಿಗೆ ರಿಲೇಟೆಡ್ ಆಗಿರುವಂಥ ಏತ ನೀರಾವರಿ ಯೋಜನೆ ಆಗಿದೆ? ಸರಿಯಾದ ಉತ್ತರ ಇದು ವರದಾ ನದಿಯ ಒಂದು ಏತ ನೀರಾವರಿ ಯೋಜನೆ ನೀರಾವರಿ ಯೋಜನೆ. ಇದಿರೋದು ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಲ್ಲಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರವೆಂದು ಕರ್ನಾಟಕದ ಯಾವ ಜಲಾಶಯಕ್ಕೆ ಹೆಸರಿಸಲಾಗಿದೆ? ಸರಿಯಾದ ಉತ್ತರ ಆಲಮಟ್ಟಿ ಜಲಾಶಯ. Option D is the right answer. ಇದು ಕೃಷ್ಣಾ ನದಿಗೆ ಕಟ್ಟಲಾಗಿರುವಂತಹ ಒಂದು ಡ್ಯಾಮ್ ಆಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಈ ಜಿಲ್ಲೆಗಳಿಗೆ ನೀರನ್ನು ಒದಗಿಸುತ್ತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬಿಜಾಪುರ, ಗುಲ್ಬರ್ಗ ಮತ್ತು ರಾಯಚೂರು. ತುಂಗಾ ಮೇಲ್ದಂಡೆ ನೀರಾವರಿ ಯೋಜನೆಯು ಈ ಜಿಲ್ಲೆಗಳಿಗೆ ಸಂಬಂಧಿಸಿದೆ. ಸರಿಯಾದ ಉತ್ತರ Shivamogga, Davanagere, Haveri. Option C is the right answer. ಕರ್ನಾಟಕದ ಸೂಪಾ ಅಣೆಕಟ್ಟು, ಇದು ಸೂಪಾ ಇದು ಸೂಪಾ ಅಣೆಕಟ್ಟು ಯಾವ ನದಿಗೆ ಕಟ್ಟಲಾಗಿದೆ? ಸರಿಯಾದ ಉತ್ತರ ಇದಕ್ಕೆ ಕಾಳಿ ನದಿಗೆ ಅಡ್ಡಲಾಗಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಗಣೇಶ ಗುಡಿ ಎಂಬಲ್ಲಿ ಕಟ್ಟಲಾಗಿದೆ. Option C is the right answer. K C Valley created water project ಯಾವ ಜಿಲ್ಲೆಯಲ್ಲಿ ಇರುವಂಥದ್ದು, ಯಾವ ಜಿಲ್ಲೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಿದೆ. ಕೋಲಾರ ಜಿಲ್ಲೆಯ ಚಲ್ಲಿಘಟ್ಟ ಕಣಿವೆಯ ಯೋಜನೆಯಾಗಿದೆ. ಚಲ್ಲಘಟ್ಟ ಚಲ್ಲಘಟ್ಟ. ಮೆಟ್ಟೂರು ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಸರಿಯಾದ ಉತ್ತರ ಕೃಷ್ಣಾ ಸಾರಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. Option C is the right answer. ಇದಕ್ಕೆ ಸ್ಟ್ಯಾನ್ಲಿ ಜಲಾಶಯ ಅಂತ ಕೂಡ ಕರೀತಾರೆ. ಹಿಡ್ಕಲ್ ಅಣೆಕಟ್ಟು ಯಾವ ನದಿಯ ಮೇಲೆ ಕಟ್ಟಲಾಗಿದೆ? ಸರಿಯಾದ ಉತ್ತರ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಮೇಕೆದಾಟು ವಿವಿಧೋದ್ದೇಶ ಯೋಜನೆ ಯಾವ ನದಿಗೆ ಸಂಬಂಧಿಸಿದೆ? ಆಪ್ಷನ್ಸ್ ಈ ರೀತಿ ಇದೆ, ಕಾವೇರಿ, ಕೃಷ್ಣ, ತುಂಗಭದ್ರಾ, ಭೀಮಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, Police Constable exams two thousand twenty ಫೋರ್ಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀವಿ. ಇನ್ನೂರ ಎಪ್ಪತ್ತಕ್ಕೂ ಅಧಿಕ ವಿಡಿಯೋಗಳಿರುವಂತಹ ಮೋಸ್ಟ್ ರಿಪೀಟೆಡ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಿರುವ ಈ ಸೀರೀಸ್ನ ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.